ಬೆಳೆ ನಾಶ ಮಾಡಿವೆ ಅಂತ ಎತ್ತುಗಳ ಕಾಲು ಕತ್ತರಿಸಿದ್ದಾರೆ ದುಷ್ಕರ್ಮಿಗಳು. ಜೋಳದ ಬೆಳೆಯನ್ನ ತಿಂದು ನಾಶ ಮಾಡಿವೆ ಅಂತ ಕಾಲುಗಳನ್ನೇ ಕಟ್ ಮಾಡಿದ್ದಾರೆ. ಎಂತಹ ಪಾಪಿಗಳಿರ್ಬೇಕು, ಎಂತಹ ನಿಷ್ಕರ್ಣಿಗಳಿರ್ಬೇಕು. ಬಾಯಿಲ್ಲದಂತಹ ಪ್ರಾಣಿಗಳು, ಮೂಕ ಪ್ರಾಣಿಗಳು. ನಾವು ಈ ಇಡೀ ಇದನ್ನೇ ಆವರಿಸ್ಕೊಂಡು ಬಿಟ್ಟಿದ್ದೀವಿ. ಅವರೆಲ್ರಿಗೂ ಮೇವು ಕೂಡ ಇಲ್ಲದೆ ಇರೋ ರೀತಿಯಾಗಿ ಮಾಡಿದ್ದೀವಿ. ಹಾಗಾಗಿ ಹಸಿವು ಅಂತ ಮೇವು ತಿಂತು ಬೆಳೆ ನಾಶ ಮಾಡ್ತು ಅಂತ ಕಾಲೇ ಕಟ್ ಮಾಡಿದ್ದಾರೆ. ಹನೂರಿನ ಒಡೆಯರ್ ಪಾಳ್ಯದ ಟಿಬೆಟಿಯನ್ ಕ್ಯಾಂಪ್ನ the village ನಲ್ಲಿ ನಡೆದ ಘಟನೆ ಇದು. 15ಕ್ಕೂ ಹೆಚ್ಚು ಎತ್ತುಗಳ ಕಾಲು, ಬಾಲ, ಕೊಂಬುಗಳನ್ನ ಕತ್ತರಿಸಿ ದರ್ಪ ಮೆರೆದಿದ್ದಾರೆ. ಹನೂರು ತಾಲೂಕಿನ ಒಡೆಯರಪಾಳ್ಯದ ಟಿಬೆಟಿಯನ್ ಕ್ಯಾಂಪ್ನ the ವಿಲೇಜ್ನಲ್ಲಿ ಅಮಾನವೀಯ ಘಟನೆ ನಡೆದಿದೆ. ದಿ ವಿಲೇಜ್ನಲ್ಲಿ ವ್ಯವಸಾಯ ಮಾಡಿಕೊಂಡು ವಾಸ ಇದ್ದಾರೆ ಟಿಬೆಟಿಯನ್ನರು. ಜೋಳದ ಫಸಲನ್ನ ನಾಶ ಮಾಡಿವೆ ಅನ್ನೋ ಕಾರಣಕ್ಕೆ ಕೃತ್ಯ ಎಸಗಿದ್ದಾರೆ 3 ಜನ ಅನ್ನುವಂತಹ ಶಂಕೆ ಇದೀಗ ವ್ಯಕ್ತವಾಗ್ತಾ ಇದೆ. ಸೊ ಈ ಹಸುವಿನ ಮಾಲೀಕರು ಗೋಳಾಡ್ತಾ ಇದ್ದಾರೆ. ಎಂಥವ್ರಿಗಾದ್ರೂ ಬೇಸರ ಆಗತ್ತೆ ರೀ, ಇದನ್ನು ಕೇಳೋರ್ಗೇನೆ, ಈ ಸುದ್ದಿ ಓದಕ್ಕೇನೆ ಬೇಜಾರಾಗತ್ತೆ. ನೋಡಿ, ಆ ಮಹಿಳೆ ಆಕ್ರಂದನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೂಕ ಪ್ರಾಣಿಗಳು ಯಾರಿಗೆ ಹೇಳಬೇಕು ನೋವನ್ನ, ಯಾವ ರೀತಿಯಾಗಿ ವ್ಯಕ್ತಪಡಿಸ್ಬೇಕು? ಕಾಲಿಗೆ ಈ ರೀತಿಯಾಗಿ ನೋವು ಮಾಡಿದ್ದಾರೆ, ಗಾಯ ಮಾಡಿದ್ದಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಸರಿ, ಇನ್ನೆಂತಹ ನಿಷ್ಕರಣಿಗಳಿರ್ಬೇಕು ಇವರು ಅನ್ನೋ ಪ್ರಶ್ನೆ ಎದುರಾಗ್ತಿದೆ.
ಕಡೆ ಮಾಡ್ತಿಲ್ಲ. ಮತ್ತೆ ಈಗ ಮಾರಿದ್ರು ನಾವು ಕೊಟ್ಟು 1 ಲಕ್ಷ.
ನಿನ್ನ ಕೊಂಡೋಗಿ ನಾನು ಹೊಲದ ಬಾಯಿ ಕೊಟ್ಟು ಬಿಟ್ಟಿರೋದ. ಯಾರು ಕೋರೆ ಬಸವಣ್ಣ ಕಣಕ್ ಬಂದಾರ? ಹೆಣ್ಮಕ್ಳು ಎತ್ತಿಯ, ನಿನ್ ಮರುಮಗನ ಎತ್ತಿಯ, ಹೆಣ್ಮಕ್ಳು ಎತ್ತಿಯ, ನಿನ್ ಮರುಮಗನ ಎತ್ತಿಯಪ್ಪ. ಸರ್ಕಾರ ಮುಂದಾಗಿ ನೀನು ಇವತ್ತು ಯಾರ ಬಾಯಿಗೆ ಹೋದಯ್ಯ? ಅಯ್ಯೋ ಯಪ್ಪ, ಕುರುಡಿ ಕಣ್ಣು ಕಣ್ಣಂಗ್ ಮಾಡ್ಕೊಂಡಿದ್ದೆ ನಾನು. ನನ್ನ ಮಗನಿಗಿದೆ ಜೀವನ ಸರ್, ನನ್ನ ಮಗನಿಗಿದೆ ಜೀವನ, ತಪ್ಪನ ಮಗನಿಗೆ. ನಾನು ಹೇಳ್ದಷ್ಟು ಬೇಕಾದ್ರೆ ದುಡ್ಡು ಕೊಟ್ಟು ಬಿಡು, ನನ್ನ ಎತ್ತನ ಸರಿದಿದ್ರೆ ಜೋಳ ಮೇಯ್ತಂತ.
ಅಲ್ವಾ?
ಕೆಲ್ಸಕ್ಕೆ ಗಿಲ್ಸ್ಕೆ ನಾನು ಮಗನ ಎತ್ಕೊಂಡ್ ಸೈನು. ಕೆಲ್ಸ ಗಿಲ್ಸ್ಕೆ ಆಗ್ವಾಗಿದ್ರು ನಾನು ಅವ್ರನ್ನ ಕೇಳ್ತಿರ್ಲಿಲ್ಲ. ನಾನು ಹೊಡ್ಕೊಂಡು ಗಟ್ಟಿ ಸೇರ್
ಅದು.
2 ಲಕ್ಷ 2 ಲಕ್ಷ ಬೇಕು, 3 ಲಕ್ಷ ಬೇಕು.
ಇನ್ನೆಂಥ ನಿಷ್ಕರಣಿಗಳಿರ್ಬೇಕು, ಪಾಪಿಗಳಿರ್ಬೇಕು ಅಂತ ಅನ್ಸುತ್ತೆ. ಇಂಥವ್ರಿಗೆ ಯಾವ ಭಾಷೆಯಿಂದ ಮಾತನಾಡಬೇಕು, ಯಾವ ರೀತಿಯಾಗಿ ಹೇಳಬೇಕು? ಮೂಕ ಪ್ರಾಣಿಗಳು ಬೆಳೆಗಳನ್ನ ನಾಶ ಮಾಡಿದ್ವು ಅಂತೇಳಿ ಆ ಮೂಕ ಪ್ರಾಣಿಗಳ ಕಾಲುಗಳನ್ನೇ ಕಟ್ ಮಾಡ್ತಾರೆ ಅಂತಂದ್ರೆ ಇವ್ರೇನು ಮನುಷ್ಯರ ಹೊಟ್ಟೆಗೇನು ಅನ್ನ ತಿಂತಾರಾ ಅಥವಾ ಬೇರೆ ಏನಾದರೂ ತಿಂತಾರಾ ಅನ್ನೋ ಪ್ರಶ್ನೆ ಎದುರಾಗತ್ತೆ. ಈ ಥರ ದರ್ಪ ತೋರಿದ್ದಾರೆ, ಮೂಕ ಪ್ರಾಣಿಗಳ ಮೇಲೆ ದೌರ್ಜನ್ಯ ಎಸಗಿದ್ದಾರೆ.
ಎಷ್ಟರ ಮಟ್ಟಿಗೆ ಸರಿ ನೋಡಿ. ಆ ತಾಯಿ ಆಕ್ರಂದನ ಮುಗಿಲು ಮುಟ್ಟಿದೆ. ಆ ಮೂಕ ಪ್ರಾಣಿಗಳನ್ನ ತಮ್ಮ ಮನೆ ಸದಸ್ಯರಂತೆ ಬೆಳೆಸಿರ್ತಾರೆ, ಸಾಕಿರ್ತಾರೆ. ಕೇವಲ ಹೋಗಿ ಮೇವ್ಕೊಂಡು ಬಂತು, ಮೇವು ತಿಂತು, ಭತ್ತ ಬೆಳೆ ನಾಶ ಮಾಡ್ತು ಅನ್ನೋ ಕಾರಣಕ್ಕೋಸ್ಕರ ಹಸುಗಳ ಕಾಲುಗಳನ್ನು ಕಟ್ ಮಾಡಿದ್ದಾರೆ. ಒಂದು ಹಸುವಿನ ಬಾಲ ಕಟ್ ಮಾಡಿದ್ದಾರೆ. ಆ ನಡೆಯೋದಕ್ಕೂ ಕೂಡ ಆಗ್ತಾ ಇಲ್ಲ ಆ ಎತ್ತುಗಳಿಗೆ. ಇಂತಹ ಒಂದು ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಮೂಕ ಪ್ರಾಣಿಗಳನ್ನ. ಸೊ ಇವರಿಗೆ ಇದೇ ಪರಿಸ್ಥಿತಿ ಬಂದರೆ ಏನಾಗ್ತಾ ಇತ್ತು ಹಾಗಾದ್ರೆ? ನೋಡಿ, ಆ ಬಾಲ ಕಟ್ ಮಾಡಿರುವಂತಹ, ಆ ಒಂದು ಕಾಲು ಕಟ್ ಮಾಡಿರುವಂತಹ ಹಸು ಎಷ್ಟು ಪರದಾಡ್ತಾ ಇದೆ. ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ನಿತ್ರಾಣ ಆಗೋಗ್ಬಿಟ್ಟಿದೆ. ಅಲ್ಲೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಆಕ್ರಂದನ ವ್ಯಕ್ತಪಡಿಸ್ತಾ ಇದ್ದಾರೆ ಆ ಹೆಣ್ಮಗಳು. ಏನೂ ಇಲ್ಲ ನಮ್ಮ ಕೈಯಲ್ಲಿ, ಇದ್ದಿದ್ದು ಜೀವನ ಆಧಾರ ಒಂದು ಕಡೆ, ಜೀವನ ಆಧಾರನೂ ಹೋಯ್ತು. ಆ ಮೂಕ ಪ್ರಾಣಿಗಳ ಮೇಲೆ ಇವರು ಇದನ್ನೆಂಥ ದ್ವೇಷ ಇದು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗತ್ತೆ. ಹಾಗಾದ್ರೆ ಬೆಳೆ ನಾಶ ಮಾಡ್ತೋ ಅಂತೇಳಿ ಜೀವನೇ ತೆಗೆದು ಬಿಡ್ತಾರಾ ಇವರು? ಪ್ರಾಣಿಗಳ ಜೀವನ ತೆಗೆದು ಬಿಡ್ತಾರಾ? ಇನ್ನೆಂತಹ ನಿಷ್ಕರುಣೆಗಳಿರ್ಬೇಕು, ನಿಷ್ಪಾಪಿಗಳಿರ್ಬೇಕು ಇವರು ಅನ್ನುವಂತಹ ಪ್ರಶ್ನೆ ಇಲ್ಲಿ ಎದುರಾಗತ್ತೆ.
ಹೆಣ್ಮಗನ ಎತ್ತಿಯ, ನಿನ್ ಮರುಮಗನ ಎತ್ತಿಯಪ್ಪ. ಸರ್ಕಾರ ಮುಂದಾಗ್ತೀನಿ ಇವತ್ತು ಯಾರ ಬಾಯಿಗೆ ಹೋದ್ರಯ್ಯ? ಅಯ್ಯೋ ಯಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.